ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಈ ಥರ ಕಾಣಿಸ್ತಿದ್ದೀನಿ. ಇವತ್ತು ಸಂಡೇ, ಆಲ್ರೆಡಿ ಟೈಮ್ ಬಂದು 4:40 ಆಗಿದೆ. ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಹೋಗಬೇಕಿತ್ತು ಇವತ್ತು, ನಾನು ಮತ್ತು ನನ್ನ ರೂಮ್ಮೇಟ್. ಆಮೇಲೆ ಅವಳನ್ನೂ ಮೀಟ್ ಮಾಡಿಸ್ತೀನಿ. ವೆಯ್ಟ್, ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅಂತ ನೋಡ್ತಾ ಇರಿ. ಸ್ನಾನ ಮಾಡ್ಕೊಂಡು ಬರ್ತೀನಿ, ಹೋಗಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ವೇಟ್ ವೇಟ್, ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಮತ್ತು ನಾನು ಊರಿಗೆ ಹೋಗ್ತಿದ್ದೀನಿ ನಾಳೆ ನೈಟು, ಅಂದರೆ ಮಂಡೇ ನೈಟ್ ಊರಿಗೆ ಹೋಗ್ತಿದ್ದೀನಿ. ಊರಿಗೆ ಹೋಗಿ ಅಲ್ಲಿದೆಲ್ಲ ಲಾಗ್ ಮಾಡ್ತೀನಿ. ನಮ್ದು ಯಾವ ಊರು, ನನ್ನ ಫ್ಯಾಮ್ಲಿನ ಮೀಟ್ ಮಾಡಿಸ್ತೀನಿ, ನನ್ನ ಫ್ರೆಂಡ್ಸ್ ಮೀಟ್ ಮಾಡಿಸ್ತೀನಿ. ಮಜಾ ಮಜಾ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. I hope ನೀವೆಲ್ಲರೂ ನನ್ನ ವ್ಲಾಗನ್ನು ಎಂಜಾಯ್ ಮಾಡ್ತಿದ್ದೀರಾ ಅಂತ.
2000 years later.
Hello guys, ರೆಡಿಯಾಗಿದ್ದೀನಿ, ಇವಾಗ ಹೊರಡ್ತಿದ್ದೀವಿ. ಔಟ್ಫಿಟ್ ಹೆಂಗಿದೆ ಅಂತ ಸ್ವಲ್ಪ ತೋರಿಸ್ತೀನಿ. ಔಟ್ಫಿಟ್ ಹಿಂದೆ ಮೆಸ್ ಇದೆ, ಅದೇನು ನೋಡ್ಕೋಬೇಡಿ ಪ್ಲೀಸ್. ಬ್ಲ್ಯಾಕ್ ಒಂದು ಕ್ರಾಪ್ ಟಾಪ್ ಹಾಕೊಂಡಿದ್ದೀನಿ, ಒಂದು ಟ್ರೌಸರ್ ಹಾಕೊಂಡಿದ್ದೀನಿ, ಒಂದು shawl with my bag and heels ಹಾಕೊಂಡಿದ್ದೀನಿ. ಇಷ್ಟೇ ನನ್ನ ಔಟ್ಫಿಟ್. ಇವತ್ತು ರೆಡಿ ಆಗೋಕ್ಕೆ ಟೈಮ್ ಸಿಗಲಿಲ್ಲ. ಇನ್ನೊಂದು ನನಗೆ ರೆಡಿ ಆಗೋಕ್ಕೂ ಟೈಮ್ ಇರಲಿಲ್ಲ, ಅಲ್ಲ ಟೈಮ್ ನನಗೆ ಖುಷಿ ಇರಲಿಲ್ಲ ಇವತ್ತು ರೆಡಿ ಆಗಬೇಕು ಅಂತ. ಸೊ that ಯಾವುದೋ ಒಂದು ಕೈ ಸಿಕ್ಕಿದ್ದು ಹಾಕೊಂಡು ಹೋಗ್ತಿದ್ದೀನಿ, ಮಿಕ್ಸ್ ಮ್ಯಾಚ್ ಮಾಡಿಕೊಂಡು. I hope ಚೆನ್ನಾಗಿದೆ ಅಂತ. ಹೋಗ್ತಾ ಇದ್ದೀವಿ. She is my roommate. Hi Shweta. Yeah, ಹೋಗೋಣ ಬನ್ನಿ. ನಾವು ಬಂದಿದ್ದು ಮಾಲ್ ಆಫ್ ಏಷ್ಯಾ ಬಂದಿದ್ದೀವಿ. ಸೌಂಡ್ ಕೇಳಿಸುತ್ತೆ ಇಲ್ವೋ ಗೊತ್ತಿಲ್ಲ, ನನ್ನ ಹತ್ರ ಮೈಕ್ ಇಲ್ಲ. ತೋರಿಸ್ತೀನಿ ರೀ. ನಾವು ಇಲ್ಲಿದ್ದೀವಿ. ಸೌಂಡ್ ಕೇಳಿಸಲ್ಲ ಅನ್ಕೊಂತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. Selfie.
Yeah, your phone is good now.
ಹಾಂ, it's good but YouTube.
Not Because
ಇಲ್ಲಿ ಲೈಟಿಂಗ್ ಸಖತ್ತಾಗಿರುತ್ತೆ.
Masala chai, masala chai.
My hair is too much silky. Silky. Yeah. Yeah.
Burger, burger.
Much burger.
Cheese.
You are eating a like
Wait, wait, wait.
Spicy. I see. See here.
Ice cream. Cheers. 39 ರುಪೀಸಿಗೆ ಇತ್ತು ಅಂತ, ಡಬಲ್ ಆಫರ್ ಇತ್ತು ಅಂತ ತಗೊಂಡ್ವಿ.
Who stopped you?
ನಾನೇನೇನು ಕ್ಯಾಪ್ಚರ್ ಮಾಡಿದ್ದೀನೋ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ means?
I don't know.
You know?
Yeah, I know some words I know in Kannada.
ನೋಡಿ, ಗೊತ್ತಿದ್ರು ಕನ್ನಡ ಮಾತಾಡಲ್ಲ ಈ ಹುಡುಗಿ.
But not too much, but I know some words.
ಬರೀ ಶಾಪ್. ಹೋಗ್ತಿದ್ದೀವಿ. ಟೈಮ್ ಇವಾಗ 9:40.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀಯ ನೀನು.
ಅಮ್ಮ ತಾಯಿ ಬಾ. Shweta, come.
Hi.
We go. Hi hi, bye ಅಷ್ಟೇ.
Bye.
See you.
Soon.
See you soon.
See you soon. Bye bye.
Where?
Next vlog. We meet next vlog. Bye bye.
You should talk to Kannada.
I don't know Kannada now. That's why I'm talking in the English because I'm a North Indian girl.
ನಾನು ಕನ್ನಡ ಹೇಳ್ಕೊಡ್ತೀನಿ ಅವ್ರಿಗೆ. ಒನ್ ವರ್ಡ್ ಕನ್ನಡದಲ್ಲಿ ಮಾತಾಡ್ಬೇಕು.
ಗೊತ್ತಿಲ್ಲ.
ಗೊತ್ತಿಲ್ಲ.
And ಚೆನ್ನಾಗಿದ.
ಚೆನ್ನಾಗಿದ್ದೀರಾ?
ಯಾ, ಚೆನ್ನಾಗಿದೆ. ಏನ್ ಮಾಡ್ತೀಯಾ?
ಏನ್ ಮಾಡ್ತಿದ್ದೀರಾ?
Yeah, and I don't know.
ಅಷ್ಟೇ.
ಗೊತ್ತಿಲ್ಲ.
ಸಾಕು, ಅಷ್ಟು ಗೊತ್ತಿದ್ರೆ ಸಾಕು. ಓಕೆ, ನಾವು ಹೋಗ್ತಿದ್ದೀವಿ ಇವಾಗ. ಬಾಯ್ ಬಾಯ್. ನೆಕ್ಸ್ಟು ಹೋಗ್ತಾ ಹೋಗ್ತಾ PGಲಿ ಸಿಗ್ತೀನಿ. Shweta, what to wait?
Momos.
<laughs> Veg or non veg?
I'm fully vegetarian. That's why I'm going to eat a veg.
PG. ನಾವು ಬರೋಷ್ಟಿಗೆ ಲೇಟ್ ಆಗಿಬಿಟ್ಟಿತ್ತು. ಟೈಮ್ 10:30, 11 ಆಗಿತ್ತು ಬರೋಷ್ಟಿಗೆ. ನನ್ನ ಫೋನಲ್ಲಿ ಚಾರ್ಜ್ ಕೂಡ ಇರಲಿಲ್ಲ. ಸೊ that ನಾನು ಇವಾಗ ಮತ್ತೆ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆಲ್ರಿಗೂ ಈ ವಿಡಿಯೋ ಸ್ವಲ್ಪ ಎಂಜಾಯ್ಮೆಂಟ್ ಆಗಿದೆ ಅಂದ್ಕೊತೀನಿ. ಊರಿಗೆ ಹೋಗ್ತಿದ್ದೀನಿ. ನಾಳಿನ ತಯಾರಿ ಇನ್ನೂ ಏನೂ ಮಾಡ್ಕೊಂಡಿಲ್ಲ, ನಾಳೆ ಮಾಡ್ಕೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ನೈಟ್ ಹೊರಡೋದಲ್ಲ. ಸೊ I hope ನೀವೆಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರಾ, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿರ್ತೀರಾ ಏನಾದರೂ ಅಂದ್ಕೊತೀನಿ. It's fun, but ನನಗೆ ಅಲ್ಲಿ ಇವತ್ತು ಸಂಡೇ ಆಗಿರೋದ್ರಿಂದ ಜಾಸ್ತಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಜಾಸ್ತಿ ಜನ ಇದ್ದರು ಮತ್ತು ಸೌಂಡು ನಾನು ಮಾತಾಡಿದ್ದೇನೋ ಕೇಳಿಸ್ತಿರ್ಲಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಮತ್ತೆ ಯಾವ ಥರ ವಿಡಿಯೋ ಬರುತ್ತಾ ಇರುತ್ತೆ, ನೋಡ್ತಾಯಿರಿ, ಮಜಾ ಮಾಡ್ತಾಯಿರಿ. ಅಷ್ಟೇ, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much for watching. Bye bye, good night, have a nice day.